ಇತ್ತು, ಯಾವಾಗ ಬರ್ತಾರೋ ಯಾವಾಗ ಬರ್ತಾರೋ ಅಂತ ಭಾಳಷ್ಟು ನಾವು ಹೇಳ್ತೀವಿ. ಕುಲಕರ್ಣಿ ನಿಮ್ಮ ಫೋನ್ ಬಂದರೆ ಕಾರ್ಯಕ್ರಮ ಶುರುವಾಗ್ತಿರೋ ನಮ್ಮ ಕಲ್ಪನೆ ನಿಮ್ಮ ಫೋನಿಗೆ ಬರ್ಕೊಂಡು ಭಾಳಷ್ಟು ಮಾತಾಡ್ತಿದ್ರು. ಅವ್ರು ಬಂದಾಗ ನಮ್ಗೆ ನೆಗ್ಸಿ ಬಿಡ್ತಿದ್ರು. ನಾವು ಯಾವುದೇ ಟೆನ್ಷನ್ ನಾವು ಏನಾದ್ರು ಮಾತಾಡಿದಾಗ ಅವ್ರು ಬರ್ತಾ ಬರ್ತಾ ನೆಗ್ಸಿಬಿಡ್ತಾರೆ, ನೋಡೋ ನೀವು ಬರೋದಕ್ಕಾಗಿ ನಿಂದಿರ್ತೀವಿ ಕಾರ್ಯಕ್ರಮ, ನಾವು ನೆಗ್ಬಿಡ್ತೀವಿ. ಆದರೆ ನಾವು ನಿಜವಾಗಿ ಹೇಳ್ಬೇಕಂದ್ರೆ ಇವತ್ತೇ ನರಸಿಂಹ ಕುಲಕರ್ಣಿ ಲಕ್ಷಾಂತರ ಹೃದಯದೊಳಗೆ ಅವ್ರು ದಾರಿದೀಪ ಆಗಿರಂದ್ರೆ ಅದು ತಪ್ಪಲ್ಲ ಅಂತ ಕೂಡ ನಾನು ಭಾವಿಸ್ಬೇಕಾಗ್ತೈತೆ. ಅವ್ರ ಕಲ್ಪನೆ ಆಗಿತ್ತು. ಇವತ್ತೊಂದು ಕುಟುಂಬ ಬಿಟ್ಟು ಎಲ್ಲ ಏನು ಬಯಸಲಾರ್ದ, ನಮ್ಮ ಹಿರಿಯ ಮುಖಂಡರು ಹೇಳಿದ್ರು, ಏನೂ ಬಯಸಲಾರ್ದ, ಕನಿಷ್ಠ 15-16 ವರ್ಷದಿಂದ ನೋಡ್ತಿದ್ದೆ ನಾವು. ನಾವು ಏನು ಆಗ್ಬೇಕಂತ ಯಾವತ್ತೂ ಮನೆ ಕೊಟ್ಟಾರಲ್ಲ, ನಾವು ಏನು ಆಗ್ಬೇಕಂತ ಕಲ್ಪನೆ ಇಟ್ಕೊಂಡಾರಲ್ಲ. ನಮ್ಮ ಮುಖಂಡರು ನಮ್ಮ ಜೊತೆಗಿದ್ದು ಯಾವಾಗಲೂ ಕಾರ್ಯಕ್ರಮ ಮಾಡಿದಾಗ ಅವರೆಲ್ಲ ಪಾಲ್ಗೊಳ್ಳೋದು, ನಮ್ಗೆ ಮಾರ್ಗದರ್ಶನ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತ ಹೇಳಂತಾರೆ. ಬಹಳಷ್ಟು ನಮ್ಮ ದೊಡ್ಡ ಹೇಳಿದ್ರು, ಅವರು ಪ್ರಧಾನ ಕಾರ್ಯದರ್ಶಿ, ಅವರು ಅಧ್ಯಕ್ಷರಾಗಿ ಅವರು ನಾವು ಸಂಘಟನೆ ಮಾಡುವಂದ್ರೆ ಅವ್ರ ಮಾರ್ಗದರ್ಶನ ಆಗಿತ್ತು. ಆ ಕಲ್ಪನೆ ಇರಬೇಕು. ಇವತ್ತು ನಿಜವಾಗಿ ಪಕ್ಷ ಅಂದ್ರೆ ನಾವು ಆ ಕಲ್ಪನೆ ಅವ್ರ ಮಾರ್ಗದರ್ಶನದಲ್ಲಿ ನಾವು ಹೋದಾಗ ಮಾತ್ರ ನಮ್ಮ ಭಾವನೆ. ಇವತ್ತು ನೋಡಿ ಲಕ್ಷಾಂತರ ಹೃದಯದಲ್ಲಿ ಅವರೊಂದು ದಾರಿ ಬಂದ್ರೆ ಅವ್ರ ಮಾರ್ಗದರ್ಶನ, ಅವರ ಆಶೆ ಇಲ್ಲದೆ, ಆಕಾಂಕ್ಷೆ ಇಲ್ಲದೆ, ಏನು ಕಲ್ಪನೆ ಇಲ್ಲದೆ ಇವತ್ತು ನಮ್ಮೆಲ್ಲರನ್ನು ಒಟ್ಟುಗೂಡಿಸಿ ಕನಿಷ್ಠ ಅವ್ರ ನೇತೃತ್ವ 7-8 ಮಂದಿ ಸಂಸದರಾಗ್ಯಾರ, ಬಹಳ ಶಾಸಕರಾಗಿದ್ರು ನಾವೆಲ್ಲರೂ. ಬಹಳಷ್ಟು ಈ ಭಾಗದ ಏನೇನು ಆಗ್ಬೇಕಂದ್ರೆ ನಾವೆಲ್ಲರೂ ಸ್ಥಾನಮಾನ ಪಡೆದು ಕೂಡ ಅವ್ರು ನಮ್ಮ ನೋಡಿ ಖುಷಿ ಪಡೋದು ಬಿಟ್ಟು ನಮ್ಮನ್ನು ನೋಡಿ ಟೆನ್ಷನ್ ಪಡೋದಲ್ಲ ಅಂತ ಇವತ್ತು ನರಸಿಂಹ ಕುಲಕರ್ಣಿ. ಅದು ಬೇಗ ಭಾವನೆ ಬೇಕು. ನಾವು ಏನಾಗ್ತದೆ, ಯಾರೋ ಒಬ್ರು ಆದ್ಗಳಿಗೆ ಅವ್ರು ಆದ್ರಪ್ಪ ನಾವು ಯಾವಾಗ ಆಗ್ಬೇಕು, ಅವ್ರು ಏನಾದ್ರು ನಾವು ಸೋಲಿಸ್ಬೇಕು, ನಾವು ಏನಾದ್ರು ಒಂದು ಮಾತು ಅಂತ ಅವ್ರು ಆಗಲ್ಲ. ನಮ್ಮನ್ನು ನೋಡಿ ಏನು ಸ್ಥಾನ ಬಂದಾಗ ಇಷ್ಟದಂತೆ ನೆಗತ್ತರು, ಪ್ರೀತಿಯಿಂದ ನೋಡಂತರು, ಪ್ರೀತಿಯಿಂದ ನಮ್ಮ ಸ್ಥಾನವನ್ನು ನಮ್ಮ ಜಿಲ್ಲೆಗೆ ಬಂತಂತ ಖುಷಿ ಪಡಂತಾರೆ ಯಾರಂದ್ರೆ ಅದು ನರಸಿಂಹರಾವ್ ಕುಲಕರ್ಣಿ ಅಂತ ಕೂಡ ನಾವು ಭಾವಿಸ್ಬೇಕು. ಅದುವೇ ಆ ಭಾವನೆ, ಆ ಸಂಕಲ್ಪ ಮನುಷ್ಯಗಿದ್ದಾಗ ಇವತ್ತು ನಾವೆಲ್ಲ ಪ್ರೀತಿಯಿಂದ ನಾವು ಬಹಳಷ್ಟು ಅಂತೀವಿ, ನರಸಿಂಹ ಕುಲಕರ್ಣಿಯಿಂದ ಏನು ಆಗಿಲ್ಲ ಬಿಡಪ್ಪ, ಅವತ್ತು ಎಕ್ಸ್ಪರ್ಟ್ ಆದ ಟೈಮಾಗ ಎಲ್ಲ ಮೆಸೇಜ್ ಬಂದು ಏನಾಯ್ತಪ್ಪ ಕುಲಕರ್ಣಿಗೆ, ನಿಮ್ಗೆ ಭಾಳ ದುಃಖ ಆಯ್ತು, ಏನಪ್ಪ ನಮ್ಮ ಜೊತೆಗಿದ್ದು ಏನೋ ಒಂದು ಸಂದರ್ಭ ಬಂದಾಗ ಪ್ರತಿಯೊಂದು ಸಂಘಟನೆ ಮುಂಚೂಣಿಯಲ್ಲಿದ್ದು ನಮ್ಗೇನೋ ಸಣ್ಣ ಪುಟ್ಟ ಎಚ್ಚರಿಕೆ ಮಾಡಿದವರು ಆ ಸಂಘಟನೆ ಮುನ್ನಡೆಸ್ಕೊಂಡು ಹೋಗ್ತಿದ್ರಲ್ಲ ಈ ಜಿಲ್ಲೆದಾಗ, ಹಿಂಗೆ ಆಗ್ಬಾರ್ದಾಗಿತ್ತು ಕಲ್ಪನೆ ಭಾಳ ನೋವಾಯ್ತು. ಆಗ ಏನ್ ಮಾಡ್ತಾ ಭಗವಂತ ಪರಮಾತ್ಮ ಎಲ್ಲ ಒಂದು ಟೈಮ್ ಕೊಟ್ಬಿಟ್ಟು ನಾವು ಏನು ಮಾಡಿದ್ರು ಕೂಡ ಆ ಒಂದು ಟೈಮ್ ನಮ್ಮ ಕರ್ಕೊಂಡು ಹೋಗ್ತಾನ, ನಮ್ಮ ಟೈಮ್ ಅವ್ರ ಜೊತೆಗಿರೋದಂತ ಕೂಡ ನಮ್ಮ ಕಲ್ಪನೆ ಬಂತು. ನಮ್ಮ ಟೈಮ್ ನಮ್ಮ ಜೊತೆಗಿರೋ ನಮ್ಮ ಕಲ್ಪನೆ ಅದು ನರಸಿಂಹ ಕುಲಕರ್ಣಿ ಇವತ್ತೇನು ಅವ್ರ ಮಾರ್ಗದರ್ಶನ ನಾವೆಲ್ಲ ಇರ್ಬೇಕು, ಅವ್ರ ಮಾರ್ಗದರ್ಶನ ಪಡಿಬೇಕು, ಅವ್ರ ಆದರ್ಶ ನಮ್ಮ ಹೃದಯದಲ್ಲಿ ಇಟ್ಕೋಬೇಕು. ಯಾಕಂದ್ರೆ 40 ವರ್ಷ ಅವ್ರ ಆದರ್ಶದಂತ ಕೆಲಸ ಮಾಡಲ್ಲ, ಅವ್ರ ಆದರ್ಶ ನಾವು ಪಡೆದಾಗ ಸ್ವಾರ್ಥ ಬಿಡ್ಬೇಕು. ನಾವು ಅವ್ರ ಸ್ವಾರ್ಥದಂತ ಕೆಲಸ ಮಾಡೋದಂತೇಳಿ, ಸ್ವಾರ್ಥದ ಸಂಘಟನೆ ಮಾಡೋದಂತೇಳಿ ಇವತ್ತು ರಾಜ್ಯ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಇವತ್ತು ಎಲ್ಲ ನಮ್ಮ ಶಾಸಕರು, ಮಾಜಿ ಸಂಸದರು, ಮಾಜಿ ಶಾಸಕರು ಇವತ್ತಿನ ನಡೆದ ಕಾರ್ಯಕ್ಕೆ ಬಂದಿದ್ರೆ ಅವರು ಮಾರ್ಗದರ್ಶನ ಸ್ವಾರ್ಥ ಇಲ್ಲದ ನಮ್ಮನ್ನೆಲ್ಲ ನಮ್ಮ ಕುಟುಂಬದ ಸದಸ್ಯರಂತೆ ಕರ್ಕೊಂಡು ಹೋದ್ರು, ಕುಟುಂಬ ಸದಸ್ಯರಂತೆ ನಡೆಸಿಕೊಂಡು ಹೋದ್ರು, ಕುಟುಂಬ ಸದಸ್ಯರಂತ ಒಂದು ಸಂಘಟನೆ ಮಾಡಿ ನಾ ಅಧಿಕಾರ ಪಡೆದ್ರೆ ನನ್ನ ಪ್ರೀತಿಯಿಂದ ನೋಡ್ತಿದ್ರಲ್ಲ, ಆ ಪ್ರೀತಿ ಆ ಕುಟುಂಬದ ನನ್ನ ತಾಯಂದ್ರಿಗೆ, ಆ ಕುಟುಂಬದ ಮಗುವಿಗೆ ಒಳ್ಳೆಯದನ್ನ ಭಗವಾನ್ ಆರೋಗ್ಯ ಕೊಂಡು. ಯಾಕಂದ್ರೆ ಅವ್ರ ಕುಟುಂಬ ಜೊತೆಗೆ ನಾವು ಇವತ್ತೆಲ್ಲ ಇಡೀ ಜಿಲ್ಲಾ ನಾಯಕರು, ರಾಜ್ಯ ನಾಯಕರು ಅವ್ರ ಜೊತೆಗೆ ಇರಬೇಕು. ಅವ್ರಿಗೆ ಏನಾರಪ್ಪ ಒಳ್ಳೆಯ ಮಾರ್ಗದರ್ಶನ. ಯಾಕಂದ್ರೆ ನರಸಿಂಹ ಕುಲಕರ್ಣಿಯವರು ಅವ್ರ ಮಾರ್ಗದರ್ಶನ ಇವತ್ತು ನಮ್ಮ ಸಂಘಟನೆಗೆ ಇನ್ನೂ ಮುಂಚೂಣಿ ಇರಲಿ. ಅವ್ರು ಇವತ್ತು ಏನೋ ಆಗತ್ತೆ ನಮ್ಗೆ ಕಲ್ತಿಲ್ಲ, ನಮ್ಮ ಹೃದಯದಾಗ ಅವ್ರು ನೆನಪು ಮಾಡ್ಕೋಬೇಕು. ನಾವು ಏನೋ ಸಂಕಟ ಬಂದಾಗ, ಏನೋ ಸಣ್ಣ ಪುಟ್ಟ ಗೊಂದಲ ಬಂದಾಗ ನರಸಿಂಹರಾವ್ ಕುಲಕರ್ಣಿ ಮಾಡಿದಂಥ ಕಾರ್ಯ ನೆನಪು ಮಾಡ್ಕೊಂಡ್ರೆ ನರಸಿಂಹರಾವ್ ಕುಲಕರ್ಣಿ ನಮ್ಮ ಜೊತೆಗೆ ಅಂತೇಳಿ ನಾವು ಭಾವಿಸಿ ನನ್ನ
ತಂಗಿಗೆ ಆತನ ಜೊತೆ ನೂರಾರು ವರ್ಷಗಳ ಕಾಲ ಬಾಳುವಂಥ ಯೋಗ ಇಲ್ಲ. ನಾನೊಂದು ಕಿರಾಣಿ ಅಂಗಡಿ ಇಟ್ಟಿದ್ದೆ ಬಸ್ ಸ್ಟ್ಯಾಂಡ್ ಹಿಂದೆ. ನಾನು ಊಟಕ್ಕೆ ಬಂದಾಗ ಆತ ಅಂಗಡಿಯಾಗ ಕುಂದಿರ್ತಿದ್ದ ಮತ್ತು ನನ್ನ ಕಿರಾಣಿ ಅಂಗಡಿಗೆ ಎಲ್ಲ ಸಾಮಾನುಗಳನ್ನು ತಂದು ಹಾಕೋ ಜವಾಬ್ದಾರಿ ನಮ್ಮ ಕುಲಕರ್ಣಿದೇ ಆಗಿತ್ತು. ನಾನು ಬರೇ ಗಲ್ಲದ ಮೇಲೆ ಕುಂದಿರ್ತಿದ್ದೆ. ಬ್ರಾಹ್ಮಣರು ನಾವು ಅಂಗಡಿ ಮಾಡಿ ಅಭ್ಯಾಸನೇ ಇಲ್ಲ. ಯಾವ ಕಡೆ ತಕ್ಕಡಿ ಹೆಚ್ಚು ತೂಗ್ತೈತೆ, ಯಾವ ಕಡೆ ಇಳೀತೈತೆ ಅನ್ನೋ ಕಲ್ಪನೆ ಇಲ್ಲ ನಮಗೆ. ಅವ್ರ ಕಡೆನೇ ಹೆಚ್ಚು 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 ಹಾಕ್ತಿದ್ದ. ಅದು ಏನಪ್ಪ ತೂಕ ಮಾಡೋಕೆ ಸಹಿತ ನಿನಗೆ ಬರಂಗಿಲ್ಲ, ಬೇರೆ ಉದ್ಯೋಗ ಇಲ್ಲ, ಇದು ಕಲಿಬೇಕು ನೀನು ಅಂತೇಳಿ ಹಿಂದೆ ನಿಂತು ತೂಕ ಮಾಡೋದನ್ನು ಕಲಿಸ್ತಿದ್ದ. ಯಾವುದಾದ್ರೂ ಮಾಲ್ ಕಡಿಮೆ ಆದ ತಕ್ಷಣ ಹೋಗಿ ತಂದು ಕೊಡ್ತಿದ್ದ. ನಾನು ಹೇಳ್ತಿರೋದು 30 ವರ್ಷಗಳ ಹಿಂದಿನ ಘಟನೆ. ಎಷ್ಟು ನಮಗೆ ಬಲಗೈ ಬಂಟನಾಗಿದ್ದ ಅಥವಾ ನಮ್ಮ ಕಣ್ಣುಗಳೇ ಆಗಿದ್ದ ಅಂದರೆ, ನಾನು ತಿಂಗಳಾನುಗಟ್ಟಲೆ ಊರಿಗೆ ಹೋದಾಗ ನನ್ನ ಮಕ್ಕಳು ಇನ್ನೂ ಸಣ್ಣವರು, ಅವನ ಮಕ್ಕಳು ನನ್ನ ಮಕ್ಕಳು ಒಂದೇ ಬಾಯಿಗೆ. ನಾನು 2 ತಿಂಗಳ ಕಾಲ ಅಮೇರಿಕಾದಲ್ಲಿದ್ದಾಗ ಇಡೀ ನನ್ನ ಮನೆಯ ಜವಾಬ್ದಾರಿಯನ್ನು ನನ್ನ ಮಕ್ಕಳನ್ನು ಶಾಲೆಗೆ ಬಿಡೋದ್ರಿಂದ ಕರ್ಕೊಂಬರೋದವರೆಗೂ, ಇವತ್ತಿಗೂ ತೀರಿಕೊಳ್ಳುವ ಒಂದು ವಾರದ ಮುಂಚೆ ಕೂಡ ಆತ ಇಂಥ ಮನೆ ಕೆಲಸಗಳನ್ನು ಮಾಡ್ಯಾನ. ನನಗೆ ನಿಮ್ಮ ಜೊತೆಗೆ ಆತೆಲ್ಲ ಇಷ್ಟಿಷ್ಟು ಕೆಲಸ ಮಾಡ್ಯಾನ, ಇಷ್ಟು ಊರಾಗ ಅಡ್ಡಾಡ ಅನ್ನೋದು ಇವತ್ತೇ ಗೊತ್ತಾದದ್ದು. ಏನೂ ಕೆಲಸ ಇಲ್ಲೇನೋ ಅನ್ನೋ ಥರ ನನ್ನ ಮಕ್ಕಳನ್ನ ನನ್ನ ಹೆಂಡತಿನ ನೋಡ್ಕೊಂಡಂಥ ವ್ಯಕ್ತಿ ಆತ. ಅದು ಭಗವಂತನಿಗೆ ಯಾಕೆ ಇಷ್ಟ ಆಗಲಿಲ್ಲ ಅನ್ನೋದು ಇವತ್ತಿಗೂ ಕೂಡ ನನಗೆ ಸಂದೇಹ ಆಗ್ತದೆ. ಮದುವೆಗೆ ಹೋಗಿದ್ವಿ ಬೆಳಗಾವಿ, ಎಲ್ಲರೂ ರುಕ್ಕೋತ ಅಂತ ನಮ್ಮ ಮಂಡ್ಯಾಗ ಮಾಡ್ತಾರೆ. ಅದು ಲೇಟಾಗಿ ಊಟಕ್ಕೆ ಕಾಯಲಿಲ್ಲ ನಾವು. ಟಿಫನ್ ಮಾಡಿಕೊಂಡು ರೂಮಿಗೆ ಬಂದು ಮಲಗಿದಾಗ ರಾತ್ರಿ 11:30 ಮೇಲೆ ರುಕ್ಕೋತ ಸ್ಟಾರ್ಟ್ ಆಗ್ತದೆ. ಇಲ್ಲ ಬೆಳಗ್ಗೆ ಬೇಗ ತಾಳಿಗೆ ಹೋಗ್ಬಿಡೋಣ, ಜಲ್ದಿ ಮಲಗಿಬಿಡೋಣ. ನಾವು ಇಲ್ಲಿಂದನೇ ಕಾರ್ ಮಾಡ್ಕೊಂಡು ಹೋಗಿದ್ವಿ. ಮಲಗಿ ಅರ್ಧ ಗಂಟೆ ಆಗಿಲ್ಲ, ತಕ್ಷಣ ನನ್ನ ರೂಮಿನ ಬಾಗಿಲ ಬಡಿಯೋ ಶಬ್ದ ಕೇಳ್ತು. ಇಲ್ಲ ನರಸಿಂಹರಾಯ ಹೆಂಗೆಂಗೋ ಮಾಡಾಕತ್ತಾನ ಬಾ ಅಂತ ನಮ್ಮ ಸಿಸ್ಟ್ರು ಪಾಪ ಕರೆದ್ರು. ಏನು ಆತೇನಾತವ ಮಕ್ಕೊಂಡನ. ಸ್ವಲ್ಪ ಆತನ ಅಭ್ಯಾಸ ಏನು ಅಂದರೆ ಗಟ್ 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 ಕೋಲ್ಡ್ ವಾಟರ್ ಕುಡಿಯೋ ಅಭ್ಯಾಸ. ಎಷ್ಟು ಕೋಲ್ಡ್ ಕುಡಿದ್ರೂ ಆತನಿಗೆ ಸಮಾಧಾನ ಆಗ್ತಿದ್ದಿಲ್ಲ. ಆ ವ್ಯಕ್ತಿ ಗಟ್ ಗಟ್ ಕುಡಿದು ಹಿಂಗೆ ಮಕ್ಕೊಂಡನ, ಏನಾಗಿತ್ತು ಏನೋ ತ್ರಾಸು ಗೊತ್ತಾಗಿಲ್ಲ. ಒಮ್ಮಿನ ಮೇಲೆ ಪ್ರಾಣೇಶನ್ ಕರ್ಕೊಂಬ ಅಂದ. ನಾನು ಹೋದೆ, ನಮ್ಮ ತಂಗಿನೂ ಬಂದ್ಲು. ಏನು ಏನು ಅಂತ ಕೇಳಿದೆ. ನಂದು ಮುಗೀತಪ್ಪ, ನಿಮ್ಮ ತಂಗಿ ಜವಾಬ್ದಾರಿ ಈಗ ನಿಂದೆ ಅಂತ ಶುರು ಮಾಡು.
ಯಾಕೆ ಹಂಗಾಯ್ತು, ಏನಾಗೈತಿ, ಎಷ್ಟು ಹೇಳಿದೆ, ಬೆನ್ನು ತಿಕ್ಕಿದೆ, ಎದಿ ತಿಕ್ಕಿದೆ, ಎಷ್ಟೇ ಗಾಬರಿ ಆಯ್ತು, ಏನಾಯ್ತು? ಇಲ್ಲ ನನಗೆ ಮ್ಯಾಲೆ ಉಸಿರು ಕೆಳಗ, ಕೆಳಗೆ ಉಸಿರು ಕೆಳಗಾಗಿತ್ತು, ಏನಾಗೋದಿಲ್ಲ, ಎದ್ದು ನಿಂತು ತಣ್ಣೀರು ಕುಡಿದು ಮಕ್ಕೊಂಡಿದ್ದೆ, ಅದಕ್ಕೆ ಹಂಗಾಗ್ಯದ, ರಾತ್ರಿ ಎದ್ದಾಗ ಹೆಚ್ಚು ನೀರು ಕುಡಿಬಾರ್ದು, ಮಲಗಬಾರ್ದು ಹಂಗಂತೆಲ್ಲ ಹೇಳ್ತಾ ಕುಂದ್ರಿಸಿ ನಾನು ಬೆನ್ನು ನಮ್ಮ ತಂಗಿ ಎದೆ ತಿಕ್ಕಿದ್ವಿ. ಇಲ್ಲ ನನ್ ಮುಗೀತು, ನನ್ ಮುಗೀತು ಅಂತ ಶುರು ಮಾಡಿಬಿಟ್ಟ. ಎಷ್ಟು ಆಶ್ಚರ್ಯ ಆಯ್ತು ನಮಗಂದ್ರೆ, ಕೇವಲ ಒಂದು ತಾಸಿನಲ್ಲಿ ಗುಡ್ ನೈಟ್ ಹೇಳಿ ನಮ್ಮ ರೂಮಿಗೆ ಕಳಿಸಿ ತನ್ನ ರೂಮಿಗೆ ಮಲ್ಕೊಂಡಂಥ ವ್ಯಕ್ತಿ, ಆ ರುಕ್ಕೋತಲ್ಲಿ ಬಂಧುಗಳ ಮೇಲೆ ಓಡಾಡಿದಂಥ ವ್ಯಕ್ತಿ ಹಿಂಗಾಗಿ ಅಂದ್ರೆ ಹತ್ತಿರ ಯಾವ ದವಾಖಾನೆ ಕಿಲೋಮೀಟರ್ನಾಗ ಇಮಿಡಿಯೇಟ್ ನಮ್ಮ ಕಾರ್ಗಳೆಲ್ಲ ಅದನ್ನು ಕೂಡಿಸ್ಕೊಂಡು KLE ಹೋಗಿ ಅಡ್ಮಿಟ್ ಮಾಡಿ ಎರಡೇ ಎರಡು ನಿಮಿಷ ಆತ ಒಳಗೆ ಹೋದದ್ದು. ದಾರಿಗುಂಟ ಬಂತ ಆಸ್ಪತ್ರೆ, ಬಂತ ಆಸ್ಪತ್ರೆ ಬೇಡಪ್ಪ ಗಂಗಾವತಿಗೆ ಹೋಗೋಣ, ಚಂದ್ರಪುರ ತೋರ್ಸೋಣ ಅಂತೆಲ್ಲ ಶುರು ಮಾಡಿಬಿಟ್ಟ. ಎಲ್ಲಿ ಹಿಂಗದಿಯಪ್ಪ, ಯಾವಾಗ ನಾವು ಗಂಗಾವತಿ ಹೋಗ್ತೀವಿ, ಸ್ವಲ್ಪ ಲೈಟ್ ಚಿಕಿತ್ಸೆ ತಗೋಣ. ಒಳಗಡೆ ಅದನ್ನ ಕರ್ಕೊಂಡು ಹೋಗಿ ನಮ್ಮನ್ನು ಯಾರನ್ನೂ ಬಿಡಲಿಲ್ಲ KLE ಆಸ್ಪತ್ರೆ. ನಾವು ಹೊರಗೆ ಕಾಯ್ತಾ ಕೂತ್ವಿ, ನಾನು ನಮ್ಮ ತಂಗಿ. ಎರಡೇ ನಿಮಿಷಕ್ಕೆ ಒಬ್ಬ ವ್ಯಕ್ತಿ ಬಂದು ನನ್ನ ಕರೆದು, ಇಲ್ಲ ಈಗಾಗಲೇ ಒಂದು 2 ಸಾರಿ ಹಾರ್ಟ್ ಅಟ್ಯಾಕ್ ಆಗಿದೆ, ಇದು 3ನೇ ಸ್ಟ್ರೋಕು, ನಾವು ಗ್ಯಾರಂಟಿ ಕೊಡಲ್ಲ, ನೀವಾಗಲೇ ಗ್ಯಾರಂಟಿ ಕೊಟ್ಟರೆ ಇನ್ನೊಂದು ಸಾರಿ ಇನ್ನೊಂದು 11,500 ಒಂದು ಇಂಜೆಕ್ಷನ್ ಇದೆ, ಅದನ್ನು ಮಾಡ್ತೀವಿ. ಅಷ್ಟೊತ್ತಿಗಾಗಲೇ 2 ಇಂಜೆಕ್ಷನ್ ಮಾಡಿಸಿದ್ವಿ, 10-10 ಸಾವಿರದ, ಮೂರನೇದು 11,000. ಅದನ್ನು ಮಾಡಿದ್ದಾರೆ, ಎದೆಗೆಲ್ಲ ಗುದ್ದಿದ್ದಾರೆ, ನಮಗೆ ಒಳಗೆ ಬಿಡಲಿಲ್ಲ. ಎಲ್ಲ ಮಾಡಿ ಕೊನೆಗೆ ಬಂದು ಇನ್ನು ಅರ್ಧ ಗಂಟೆಯಲ್ಲಿ ಅವ್ರ ಜೀವ ಹೋಗ್ತದೆ, ಮುಂದಿನ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳೋಕ್ಕಾಗಿರ್ಬೇಡ. ರಾತ್ರಿ 11, 12:30, 1 ಗಂಟೆ ತಿಳಿಸೋ ಹಾಗಿಲ್ಲ. ನಮ್ಮ ತಂಗಿ ರೂಮ್ನಲ್ಲೇ ಮಲಗ್ಯಾಳ, ಆಕಿಗೆ ಏನೂ ಆಗಿಲ್ಲ ಅಂತ ಹೇಳಿ ಬೆಳಗ್ಗೆ ಆಂಬುಲೆನ್ಸ್ ಮಾಡಿ ನನ್ನ ಮಗ, ಮಗನ ಸ್ನೇಹಿತ ಆ ಕಾರ್ನಲ್ಲಿ, ಮುಂದಿನ ಕಾರ್ನಲ್ಲಿ ನಮ್ಮ ತಂಗಿನ ಕೂರಿಸ್ಕೊಂಡು ದಾರಿಗುಂಟ ಆಕೆಗೆ ಈ ವಿಷಯ ತಿಳಿಲಾರ್ದಂತೆ ಕರ್ಕೊಂಬಂದಂಥ ಪಾಪಿ ನಾನು. ಏನನ್ನೂ ಹೇಳೋದಾಗ್ಲಿಲ್ಲ ಆಕೆಗೆ. ಹೇಳಿದ್ರೆ ಹೂ ಅಂತ ಹೇಳ್ತಾಳ, ಅಲ್ಲೇ ಇಳಿದು ಬಿಡ್ತಾಳ, ನಾ ಗಡೆಗೆ ಹೋಗ್ತೀನಿ ಅಂತ ಅಂತೇಳಿ ಆಂಬುಲೆನ್ಸ್ ಹಿಂದೆ, ಮುಂದೆ ನನ್ನ ಕಾರ್. ಎಲ್ಲಿದ್ದೀರಿ ಅಂತ ಅವ್ರು ಕೇಳೋದು, ಎಲ್ಲಿದ್ದೀವಿ ಎಲ್ಲಿದ್ದೀವಿ ಅಂತ ನಾವು ಹೇಳೋದು. ಹತ್ರ ಬಂದ್ವಿ, ಹತ್ರ ಬಂದ್ವಿ. ಬೆಳಗಿನ ಜಾವ 3:30ಗೆ ನಾವು ಬೆಳಗಾವಿ ಬಿಟ್ವಿ. ನಿಜಕ್ಕೂ ಅವತ್ತು ಸಿಕ್ಕಂಥ ಡ್ರೈವರ್ ನಮ್ಮ ಪುಣ್ಯ. ಅವ್ನ ಪಾಪ ಬೆಳತನ ನಿದ್ದೆಗೆಟ್ಟ, ಇಲ್ಲ ಸರ್ ಊರಿಗೆ ಮುಟ್ಬೇಡೋಣ, ಎಲ್ಲಿ ಮಲಗೋದ್ರೆ ತಗೊಳ್ರಿ ನಾನು ಅಂತೇಳಿ ಇಲ್ಲಿಗೆ ತಂದು ತೀರಾ ನಮ್ಮ ಮನೆ ಮುಂದೆ ಬಂದಾಗ ಇಲ್ಲಿನೆಲ್ಲ ಕಾರ್ಯಕರ್ತರು ಆಗಲೇ ಪೆಂಡಾಲ್ ಹಾಕ್ತಿದ್ರು. ನನಗೆ ಒಂದೇ ಗೊತ್ತಿತ್ತು ನಮ್ಮ ಕುಲಕರ್ಣಿ ಹೋದ ಅಂತೇಳಿ. ಆ ಪೆಂಡಾಲ್ ಹಾಕ್ತಿದ್ರು. ಆ ಗಾಡಿ ಟರ್ನ್ ಆದಾಗ ನಮ್ಮ ತಂಗಿ ನೋಡಿದ್ಲು, ಏನು ಪೆಂಡಾಲ್ ಹಾಕ್ಲಕತ್ತೀರ, ಯಾರ್ದು ಏನೈತೆ ಅಲ್ಲಿ ಅಂದಾಗ, ಇಲ್ಲ ಅಲ್ಲಿ ಹೊಸ ಮನೆ ಕಟ್ಸಿದ್ರು, ಅವ್ರ ಮನೆ ಓಪನಿಂಗ್ ಐತೆ, ಪೆಂಡಾಲ್ ಹಾಕ್ತಾರ ಅಂತ ಹೇಳಿ. ಇಷ್ಟೆಲ್ಲ ಮಾಡಿ ಬಂದು ಅಲ್ಲಿ ನಿಂತ ತಕ್ಷಣ ಏನು ಆಗಲಿಲ್ಲ. ಒಳಗಡೆ ಮನೆಯಲ್ಲಿ ಕೂತ ಮೇಲೆ ಈ ವಿಷಯವನ್ನು ಹೇಳಿದ. ಅದು ಆ ಸನ್ನಿವೇಶ ನನ್ನ ಜೀವನದಲ್ಲಿ ಯಾರ ಜೀವನದಲ್ಲೂ ಬರಬಾರ್ದು ಅಂಥ ಒಂದು ದುರಂತ ಅವತ್ತು ರಾತ್ರಿ ನಡೀತು. ಅದಕ್ಕೆ ನನ್ನ ಮಕ್ಕಳು, ನಾನು, ನಮ್ಮ ತಂಗಿ ಎಲ್ಲ ಸಾಕ್ಷಿಯಾದ್ವಿ. ಮದುವೆಗೆ ಹೋದ ನಾವು ಈತನ ಮಸಣ ಕಳಿಸೋದಕ್ಕೆ ನಮ್ಮ ಊರಿಗೆ ಬರಬೇಕಾಯ್ತು. ಅಲ್ಲೇ ಮುಗಿಸ್ಬಿಡ್ರಿ, ಎಲೆಕ್ಟ್ರಿಕ್ ಕ್ರಿಮಿಟೋರಿಯಂ ಅದಾವ ಇಲ್ಲ ಸರ್, ನಾವು ಊರಿಗೆ ಒಯ್ಲೇಬೇಕು ನಾವು ಅಂತಂದೆಲ್ಲ ಒಪ್ಪಿಸಿ ಅವ್ರನ್ನ ಕರ್ಕೊಂಡ್ಬಂದು ಆಮೇಲೆ ಆದದ್ದೆಲ್ಲ ಇತಿಹಾಸ ನೀವೆಲ್ಲ ಬಂದ್ರಿ. ಅವರ ಅಂತ್ಯ ಸಂಸ್ಕಾರವನ್ನು ಮೆರವಣಿಗೆ ಉಪಾಧಿಯಲ್ಲಿ ನೀವೆಲ್ಲ ಸೇರಿ ಮಾಡಿದ್ರಿ. ನಾನು ಇಷ್ಟು ಜನರನ್ನು ಗಳಿಸಿದ್ದಾರೆ ನಮ್ಮ ಕುಲಕರ್ಣಿ ಅನ್ನೋದು ನನಗೆ ಕಲ್ಪನೆ ಇಲ್ಲ. ನನ್ನ ಲೋಕನೇ ಬೇರೆ, ಆತನ ಲೋಕನೇ ಬೇರೆ. ಯಾವತ್ತೂ ಹಣಕ್ಕಾಗಿ ಹೆಸರಿಗಾಗಿ ಆಸೆ ಪಟ್ಟು ಇಷ್ಟು ದೊಡ್ಡ ಜವಾಬ್ದಾರಿಗಳನ್ನು ನಿರ್ವಹಿಸಿದ್ದಾನೆ. ಒಂದು ಪಕ್ಷದ ಬೆನ್ನೆಲುಬಾಗಿ ಎರಡು ಹಿರಿಯ ಅಧಿಕಾರಿಗಳು ಅದನ್ನು ಪ್ರಶಂಸೆ ಮಾಡ್ತಾರೆ ನನಗೆ ನಂಬಕ್ಕಾಗ್ತಿಲ್ಲ. ಯಾಕಂದರೆ ನನ್ನ ಮಕ್ಕಳು ಶಾಲೆಗೆ ಬಿಡೋ ಕೆಲಸನೂ ಆತನೇ ಮಾಡ್ತಿದ್ದ.
ಕುಲಕರ್ಣಿ ಅವರಿಗೆ ನುಡಿ ನಮನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಗಣ್ಯ ಮಾನ್ಯರು, ಹಿರಿಯರಿಗೂ, ಕಾರ್ಯಕರ್ತರ ಬಂಧುಗಳಿಗೂ ಹಾಗೂ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದಂಥ ಎಲ್ಲ ನನ್ನ ಪದಾಧಿಕಾರಿಗಳಿಗೂ ಹಾಗೂ ಎಲ್ಲ ಥರದಿಂದ ಸಹಾಯ ಸಹಕಾರ ನೀಡಿದಂಥ ಮಾನ್ಯ ಮಾಜಿ ಶಾಸಕರಾದಂಥ ಪರಣ್ಣ ಮುನವಳ್ಳಿಯವರಿಗೂ ಅಭಿನಂದನೆ ತಿಳಿಸುತ್ತಾ ಹಾಗೂ ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ನಮ್ಮ ಕಾರ್ಯಕರ್ತರ ಸಿಬ್ಬಂದಿಗಳಿಗೂ.